ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ ಎಲ್ರಿಗೂ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬನ್ನು ಮಾಡಿ. ಇವತ್ತು ಗುರುಗಳ ಮಾರ್ಗದರ್ಶನ ನಿಮಗೆ ಏನು ಸಿಗ್ತಾ ಇದೆ ಅಂತ ನೋಡೋಣ. ಫಸ್ಟ್ ಒನ್ ಬಂದು ನಾನು ಗುರುಗಳ ಮಾರ್ಗದರ್ಶನ ಏನು ಸಿಗ್ತಿದೆ ಅಂತ ಫಸ್ಟ್ ನೋಡ್ತಾ ಇದ್ದೀನಿ. 5 ಕಾರ್ಡ್ಗಳನ್ನ ಶಫಲ್ ಮಾಡಿ ಇಡ್ತಾ ಇದ್ದೀನಿ. 1, 2. ಬಾಬಾ ಅವರು ನಿಮಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ, ಯಾವ ವಿಚಾರವಾಗಿ ಏನು ಸಂದೇಶನ ಕೊಡ್ತಾ ಇದ್ದಾರೆ ಅಂತ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಬಾಬಾ ಅವರ ಕಡೆಯಿಂದ ನಿಮಗೆ ಯಾವ ಸಂದೇಶ ಸಿಗ್ತಾ ಇದೆ ಅಂತ ನೋಡೋಣ. ಇದು ಪೈಲ್ ನಂಬರ್ 1 ಅವ್ರಿಗೆ, ಪೈಲ್ ನಂಬರ್ 2, ಪೈಲ್ ನಂಬರ್ 3 ಅವ್ರಿಗೆ ಏನು ಸಿಗ್ತಾ ಇದೆ ಅಂತ. ಪೈಲ್ ನಂಬರ್ 5 ಅವ್ರಿಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ ಬಾಬಾ ಅವರು, ಯಾವ ವಿಚಾರವಾಗಿ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅಂತ ನೋಡೋಣ. Pile number 1, pile number 1. ನೀವು ಫಸ್ಟು ಗುರುಗಳನ್ನು ನಂಬಬೇಕಾಗಿದೆ. ಒಂದು ಬ್ಯಾಡ್ ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ. ಏನೋ ಒಂದು ವಿಶಸ್ ನಿಮ್ಮ ಜೀವನದಲ್ಲಿ ಬರಬೇಕಾಗಿರುವಂಥ ವಿಶಸ್ಗಳನ್ನೆಲ್ಲ ನಿಮಗೆ ಡಿಸಪಾಯಿಂಟ್ ಆಗಿ ಕಾಣಿಸ್ತಾ ಇದೆ ಅಂತಲೂ ಅನ್ನಿಸ್ತಿದೆ. ನೀವು ಏನೋ ಒಂದು ಯೋಚನೆ ಮಾಡಿದರೆ ಏನೋ ಒಂದು ಆಗ್ತಿದೆ. ಬಟ್ ಬಾಬಾ ಅವರ ನಂಬಿದ್ದಲ್ಲಿ ನಿಮಗೆ ಹೊಸ ಒಂದು ಲವ್ ವಿಚಾರವಾಗಿ, ಒಂದು ರಿಲೇಷನ್ಶಿಪ್ ವಿಚಾರವಾಗಿ ಯಾರನ್ನೋ ನೀವು ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಒಂದು ನೀವು ಒಬ್ಬಂಟಿ ಅಂತಲೂ ಕೂಡ ನಿಮಗೆ ಅನ್ನಿಸ್ತಿರ್ಬೋದು.
ತುಂಬ ವಿಶಸ್ಗಳನ್ನು ಮಿಸ್ ಮಾಡ್ಕೊಂಡಿದ್ದೀರಾ. ನಿಮ್ಮ ಹತ್ರದವರನ್ನು ನೀವು ಕಳ್ಕೊಂಡಿರ್ಬೋದು. ತುಂಬಾ ಫೀಲಿಂಗಲ್ಲಿ ಇದ್ದೀರಾ ನೀವು. ಆದರೆ ಯೋಚನೆ ಮಾಡಬೇಡಿ, ನಿಮಗೆ ಒಂದು ಹೊಸ ಲವ್ ಮತ್ತು ಒಂದು ಹೊಸ ಆಪರ್ಚುನಿಟಿ, ಒಂದು ಹೊಸ ಕ್ರಿಯೇಟಿವಿಟಿ, ಒಂದು ಹೊಸ ರಿಲೇಷನ್ಶಿಪ್ ನಿಮ್ಮ ಜೀವನದಲ್ಲಿ ಹೊಸದಾಗಿ ಬರ್ತಾ ಇದೆ. ಈಗ ಮುಗ್ದೋಗಿರೋದನ್ನು ಬಿಟ್ಟು ನೆಕ್ಸ್ಟ್ ಮುಂದೆ ಏನಾಗುತ್ತೆ ಅನ್ನೋದ್ರ ಕಡೆ ಗಮನನ ಕೊಡಿ. ನಿಮಗೆ ಒಂದು ಹೊಸ ನ್ಯೂ ಬಿಗಿನಿಂಗ್, ಅಂದರೆ ಹೊಸ್ದಾಗಿರುವಂಥದ್ದು ನಿಮ್ಮ ಜೀವನಕ್ಕೆ ಒಂದು ಹೊಸ ವಿಶಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನೀವು ರೆಡಿಯಾಗಿರಿ. ಹಿಂದೆ ಆಗಿರೋದನ್ನೇ ನೆನ್ಪು ಮಾಡಿಕೊಂಡು ಕೊರಗ್ತಾ ಇದ್ದೀರಾ ಅಂತ ಬಾಬಾ ಅವರು ಹೇಳ್ತಾ ಇದ್ದಾರೆ. ದಯವಿಟ್ಟು ಹಳೇದನ್ನು ಮುಗ್ದೋಯ್ತು ಅಂತ ಬಿಟ್ಟು ಹಾಕಿ ನೆಕ್ಸ್ಟ್ ಮುಂದೆ ಬರುವಂಥದ್ರ ಕಡೆ ಜಾಸ್ತಿ ಗಮನನ ಕೊಡಿ ಅಂತ ಬಾಬಾ ಅವರು ಹೇಳ್ತಾ ಇದ್ದಾರೆ. Thank you. Pile number 3. ನೀವು ನಿಮ್ಮ ತಾಯಿ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು. ನಿಮ್ಮ ಪ್ರೊಟೆಕ್ಷನ್, ನಮ್ಮ ಫ್ಯಾಮಿಲಿಗೆ ತುಂಬ ಪ್ರೊಟೆಕ್ಷನ್ ಇದೆಯಾ ಅಂತಲೂ ಕೂಡ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ತಾಯಿನ ಏನೋ ಒಂದು ವಿಚಾರವಾಗಿ ನಿಮ್ಮ ತಾಯಿನ ಕೇಳಿ ನೀವು ಏನೇ ಒಂದು ಡಿಸಿಷನ್ನ ತಗೋಬೇಕು. ನಿಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿ ಇರುತ್ತೆ. ಒಂದು ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದೀರಾ ಫ್ಯಾಮಿಲಿ, ತಾಯಿ ಜೊತೆ ಮತ್ತು ನಿಮ್ಮ ಒಂದು ಫ್ರೆಂಡ್ಸ್ ಜೊತೆ, ಚೈಲ್ಡ್ಹುಡ್ ಫ್ರೆಂಡ್ಸ್ ಜೊತೆ. ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಕೂಡ ನಿಮ್ಮನ್ನು ಮೀಟ್ ಮಾಡಲಿದ್ದಾರೆ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಕೂಡ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಅದು ನಿಮ್ಮ ಒಂದು ಪೂಜೆ ಕೂಡ ಆಗಿರ್ಬೋದು, ಒಂದು ಪೂಜೆ ಕೂಡ ಆಗಿರ್ಬೋದು. ನಿಮ್ಮ ಕುಟುಂಬಕ್ಕೆ ಒಂದು ಪ್ರೊಟೆಕ್ಷನ್ ಸಿಗುತ್ತಾ ಅನ್ನೋ ಕಾರಣಕ್ಕೆ ಈ ಪೂಜೆಗಳನ್ನು ಮಾಡ್ತಾ ಇರ್ಬೋದು. ನೀವು ಪ್ರೊಟೆಕ್ಟ್ ಆಗಿದ್ದೀರಾ. ಬಾಬಾನ ನಂಬಿ ಯಾವಾಗಲೂ ಪ್ರೊಟೆಕ್ಷನಲ್ಲೇ ನೀವು ಇರ್ತೀರಾ. ಬಾಬಾ ಅವರು ಗುರುಗಳು, ನಿಮ್ಮ ಗುರುಗಳು ಯಾರಿರ್ತಾರೆ ಅವರನ್ನು ನಂಬಿ, ಅವರನ್ನು ನಂಬಿದ್ದಲ್ಲಿ ನೀವು ಅಂದ್ಕೊಂಡಿರೋವಂಥದ್ದನ್ನು ನೀವು ಮಾಡ್ತಾ ಇದ್ದೀರಾ. ತಾಯಿನ ಮೀಟ್ ಮಾಡ್ಬೋದು, ಫ್ರೆಂಡ್ಸ್ನ ಮೀಟ್ ಮಾಡ್ಬೋದು, ಚೈಲ್ಡ್ಹುಡ್ ಫ್ರೆಂಡ್ಸ್ನ, ಮತ್ತು ನೀವು ಒಂದು ಫಂಕ್ಷನ್ ಅಟೆಂಡ್ ಮಾಡ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು. ಒಂದು ಸೆಲೆಬ್ರೇಷನ್ ಎನರ್ಜಿಲಿ ಈ ವಾರ ಇರ್ತೀರಾ ಅಂತ ಅನ್ನಿಸ್ತಿದೆ. Thank you. ನಿಮ್ಮ ಮೈಂಡಲ್ಲಿ ಏನೋ ಒಂದು ಗುರಿನ ಇಟ್ಕೊಂಡಿದ್ದೀರಾ, ಆ ಗುರಿಗಳ ಕಡೆ ಗಮನನ ಕೊಡ್ತಾ ಇದ್ದೀರಾ ನೀವು. ಅದು ಆಗುತ್ತೋ ಆಗಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನೀವು ಏನು ಮಾಡಬೇಕು ಅಂತಲೂ ಗೊತ್ತಾಗದೇ ಇರೋ ಕನ್ಫ್ಯೂಷನಲ್ಲಿ ಕೂಡ ಇರ್ಬೋದು.
ಇದು ಸಡನ್ನಾಗಿ ಮಾಡುವಂಥ ಕೆಲಸ ಅಂದರೆ ನೀವು ಹಿಡ್ದಿರುವಂಥ ಕೆಲಸ ಏನಾಗುತ್ತೋ ಅನ್ನೋ ಭಯದಲ್ಲಿ ನೀವು ಇರ್ಬೋದು. ಬಟ್ ಬಾಬಾ ನಿಮ್ಮ ಜೊತೆ ಇರೋದ್ರಿಂದ ಬಾಬಾ ನಿಮ್ಮ ಜೊತೆ ಹೆಲ್ಪಿಗೆ ಬರ್ತಾ ಇದ್ದಾರೆ. ಅದು ಒಳ್ಳೆ ರೀತಿಯಾಗಿ ಸಡನ್ನಾಗಿ ನೀವು ಅಂದ್ಕೊಂಡಿರೋವಂಥದ್ದು ಚೇಂಜ್ ಆಗ್ತಾ ಇದೆ, ಚೇಂಜನ್ನು ಕಾಣ್ತಾ ಇದ್ದೀರಾ, ಸಪೋರ್ಟ್ ಸಿಗ್ತಾ ಇದೆ. ಬಾಬಾ ಯಾವ ರೂಪದಲ್ಲಾದರೂ ಸರಿ ಬಂದು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ. ನೀವು ಮೆಂಟಲಿ ಕ್ಲಿಯರಾಗಿ ಇರಿ. ಕ್ಲಿಯರಾಗಿ ಇದ್ದಿದ್ದಲ್ಲಿ ನೀವೇ ಕಿಂಗ್ ಕ್ವೀನ್ ಆಗೋ ರೀತಿ ಕೂಡ ಇದೆ. ನೀವು ಒಬ್ಬ ಲೀಡರ್ ರೇಂಜಲ್ಲಿ ಇರ್ಬೋದು, ತುಂಬ ಸ್ಟ್ರಾಂಗ್ ಪರ್ಸನ್ ಕೂಡ ಇದ್ದೀರಾ ನೀವು. ಇನ್ನು ಒಂದು ವೀಕ್ ಒಳಗಡೆ, ಇನ್ನು ಒಂದು ಮಂತ್ ಒಳಗಡೆ ನೀವು ಅಂದ್ಕೊಂಡಿರೋದನ್ನು ಸಾಧಿಸ್ತೀರ, ಚೇಂಜ್ ಆಗುತ್ತೆ. ನೀವೇನು ಅಂದ್ಕೊಂಡಿದ್ದೀರ ಅದು ಇವಾಗದಕ್ಕಿಂತ ತುಂಬಾ ಚೆನ್ನಾಗಿ ಚೇಂಜ್ ಆಗುತ್ತೆ. ಬಾಬಾ ಅವರನ್ನು, ನಿಮ್ಮ ಗುರುಗಳನ್ನು, ರಾಘವೇಂದ್ರ ಸ್ವಾಮಿಗಳನ್ನು, ನೀವು ನಂಬಿರುವಂಥ ಗುರುಗಳನ್ನು ನೀವು ನಂಬಿ, ಬಾಬಾ ಅವರನ್ನು ಕೂಡ ನೀವು ನಂಬಿ. ನಿಮ್ಮ ಕೆರಿಯರಲ್ಲಿ ತುಂಬ ಒಳ್ಳೆ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. Thank you Baba. ನೀವು ನಿಮ್ಮ ಮನೆ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ಮನೆ ಪರಿಸ್ಥಿತಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಮ್ಮ ಮನೆ ಸುತ್ತಮುತ್ತ ವಾತಾವರಣ, ನೀವು ಮನೆಯಲ್ಲಿ ಇರುವಂಥ ವಾತಾವರಣ ನಿಮ್ಮ ಎನರ್ಜಿನ ಡೌನ್ ಮಾಡಿರ್ಬೋದು. ನಾವು ಆರಾಮಾಗಿದ್ದೀವಾ ಅಂತ ನಿಮ್ಮ ಮನೆ ಬಗ್ಗೆ ತುಂಬಾ ಥಿಂಕ್ ಮಾಡ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಮನೆ ಸುತ್ತಮುತ್ತ ಇರುವಂಥ ಆ ಜಾಗವನ್ನು ಪ್ರೊಟೆಕ್ಷನ್ನಲ್ಲಿ ಇಡಬೇಕಾಗಿದೆ, ಪಾಸಿಟಿವ್ ಆಗಿ ಇಡಬೇಕಾಗಿದೆ. ಸುತ್ತಮುತ್ತ ಒಂದು ಸ್ವಲ್ಪ ಚೆಕ್ ಮಾಡಿಸಿ, ಅಂದರೆ ಪಾಸಿಟಿವ್ ಆಗಿ ಇಡೋದಕ್ಕೆ ಟ್ರೈ ಮಾಡಿ ಅಂತ ಅನ್ನಿಸ್ತಿದೆ. ಮೆಜಿಷಿಯನ್ ಬಂದಿರೋ ಕಾರಣ ನೀವು ಮೋಸ್ಟ್ಲಿ ಎಲ್ಲವನ್ನು ಅಟ್ರ್ಯಾಕ್ಟ್ ಮಾಡುವಂಥ ಗುಣ ನಿಮ್ಮಲ್ಲಿ ಇರ್ಬೋದು. ಆದ್ದರಿಂದ ನಿಮ್ಮ ಮನೆಯಲ್ಲಿರುವಂಥ ಸುತ್ತಮುತ್ತ ಪಾಸಿಟಿವ್, ಮನೆ ಒಳಗಿರುವಂಥ ಸುತ್ತಮುತ್ತ ಇರುವ ಪಾಸಿಟಿವ್ಗಳನ್ನು, ಮನೆ ಒಳಗಡೆ ಇರುವಂಥ ಪಾಸಿಟಿವನ್ನು ಬೇಗ ತಿಳ್ಕೊಳ್ಳಿ. ತಿಳ್ಕೊಂಡು ನೀವು ಮನೇನ ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ಮತ್ತು ಪ್ರಯಾಣ ಕೂಡ ನೀವು ಮಾಡ್ಬೋದು, ಟ್ರಾನ್ಸ್ಫರ್ಮೇಷನ್ ಮಾಡ್ಬೋದು. ನೀವು ಇರೋವಂಥ ಮನೆ ನಿಮಗೆ ಆಗಬಾರ್ದೇನೂ ಕೂಡ ಇರ್ಬೋದು. ಅದರಿಂದ ನೀವು ಮನೇನ ಚೇಂಜ್ ಕೂಡ ಮಾಡ್ತಾ ಇದ್ದೀರಾ ಅಂತಲೂ ಅನ್ನಿಸ್ತಿದೆ. ಟ್ರಾನ್ಸ್ಫಾರ್ಮೇಷನ್ ಕೇಳ್ತಾ ಇದ್ದೀರಾ, ಆ ಮನೆ ನಿಮಗೆ ಇಷ್ಟ ಆಗಿಲ್ಲ, ಪಾಸಿಟಿವಿಟಿ ಅದು ತುಂಬಾ ಕಡಿಮೆ ಇದೆ ಅಂತಲೂ ಕೂಡ ನನಗೆ ಅನ್ನಿಸ್ತಿದೆ. ಬಾಬಾ ಅವ್ರ ಕಡೆಯಿಂದ ನನಗೆ ಬರ್ತಾ ಇರೋಂಥ ಫೀಲ್ ಇದು. ಅದು ನಿಮಗೆ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಯಾರೋ ಹತ್ರ ಸುತ್ತಮುತ್ತ ನಿಮಗೆ ಗೊತ್ತಿರೋರಂತ ಈ ಮನೆ ಚೆನ್ನಾಗಿದೆಯಾ ಅಂತ ವಿಚಾರಿಸಿ ಆ ಮನೆಗೆ ಹೋಗಿ. ನೀವಿರೋಂಥ ಮನೆ ಆಗ್ಬೋದು, ಈಗ ಹೋಗುವಂಥ ಮನೆ ಆಗಿರ್ಬೋದು, ದಯವಿಟ್ಟು ವಿಚಾರಿಸಿ ಆ ಮನೆ ಚೆನ್ನಾಗಿ ನಿಮಗೆ ಆಗಿ ಬರುತ್ತೋ ಅನ್ನೋದ್ರ ಕಡೆ ಗಮನನ ಕೊಟ್ಟು ಆ ಮನೆಗೆ ಹೋಗಿ ಅಂತಲೂ ಕೂಡ ಬಂದಿದೆ.
ವಿಚಾರಿಸಿ ಒಂದು ಸ್ವಲ್ಪ, ಒಂದು ನ್ಯೂ ಬಿಗಿನಿಂಗ್ ಬರ್ತಾ ಇದೆ. Thank you so much. Number 5. ನೀವು ನಿಮ್ಮ ಫ್ಯೂಚರಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಪ್ರಯಾಣ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. ನೀವು ಪ್ರಪಂಚ ಪರ್ಯಟನೆ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು, ಜರ್ನಿ ಮಾಡಬೇಕು ಅಂದ್ಕೊಂಡಿರ್ಬೋದು, ತುಂಬ ಫ್ಯೂಚರಲ್ಲಿ ಪ್ಲ್ಯಾನಿಂಗ್ ಕೂಡ ಇಟ್ಟಿರ್ಬೋದು. ಆದರೆ ಮನಿ ಪ್ರಾಬ್ಲಮಿಂದ ನೀವು ತುಂಬ ಮನಿ ಪ್ರಾಬ್ಲಮ್ಗಳಿಂದ ನೀವು ಮೋಸ್ಟ್ಲಿ ಡಲ್ ಆಗಿರ್ಬೋದು. ನಾನು ಮಾಡುವಂಥ ಕೆಲಸನ ಅಂದ್ಕೊಂಡಿರುವಂಥದ್ದು ಸರಿಯಾಗಿ ನಡೀತಾ ಇಲ್ಲ ಅಂದರೆ ಮೋಸ್ಟ್ಲಿ ನಿಮ್ಮ ಪ್ರಾಬ್ಲಮ್ಸ್ ಅಂದರೆ ಮನಿ ಪ್ರಾಬ್ಲಮಿಂದ ಸರಿ ಹೋಗ್ತಾ ಇಲ್ಲದೇ ಇರ್ಬೋದು. ಬಾಬಾನ ನಂಬಿದ್ದಲ್ಲಿ ನೀವು, ನಿಮ್ಮ ಗುರುಗಳನ್ನು ನಂಬಿದ್ದಲ್ಲಿ, ನಿಮ್ಮ ಏಂಜಲ್ಸ್ನ ನೀವು ನಂಬಿದ್ದಲ್ಲಿ, any time, any one, anywhere, ಯಾವಾಗಾದರೂ ಸರಿ ಅವರು ಬರ್ತಾರೆ, ನಿಮಗೆ ಹೆಲ್ಪ್ ಮಾಡ್ತಾರೆ. ನೀವು ಪ್ರೇಯರ್ ಮಾಡಿ. ದುಡ್ಡಿನ ವಿಚಾರದಲ್ಲಿ ತುಂಬ ಬೇಜಾರಾಗಿದ್ದೀರಾ, ನಿಮ್ಮ ಫ್ಯೂಚರ್ ಪ್ಲ್ಯಾನಿಂಗ್ ಕಡೆ ಸರಿಯಾಗಿ ಹೋಗ್ತಾನೆ ಇಲ್ಲದೇ ಇರ್ಬೋದು. ಬಾಬಾ ಅವರ ನಿಮ್ಮ ಗುರುಗಳನ್ನು ನಂಬಿದ್ದಲ್ಲಿ ನೀವು ಅಂದ್ಕೊಂಡಿರೋದನ್ನು ನೀವು ಸಾಧನೆ ಮಾಡ್ತೀರಾ. ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ, ಇನ್ನು 1-2 ಮಂತ್ ಒಳಗಡೆ ಮಾಡ್ತೀರಾ. ಫೈನಾನ್ಷಿಯಲಿ ನೀವು ಅಂದ್ಕೊಂಡಿರುವಂಥ ದುಡ್ಡು ಸಿಗದೇ ಇರ್ಬೋದು, ಬಟ್ ಬಾಬಾವನ್ನ ಪ್ರೇಯರ್ ಮಾಡಿ, ನಿಮ್ಮ ಗುರುಗಳನ್ನು ಪ್ರೇಯರ್ ಮಾಡಿ, ದಯವಿಟ್ಟು ನಿಮಗೆ ಆ ಅಮೌಂಟ್ ನಿಮಗೆ ಸಿಗುತ್ತೆ. ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದಕ್ಕೆ ಅಮೌಂಟ್ ಸಿಗ್ತಾ ಇದೆ ಅಂತ ಕೂಡ ಬಂದಿದೆ. ಬಾಬಾ ಅವರು ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಮಾಡ್ತಾರೆ ನಂಬಿದ್ದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. The magician 111ಗೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you so much ಎಲ್ಲರಿಗೂ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you so much.